ಜರ್ನಿ ದರ್ಶನ್ ಸರ್ ಜೊತೆಗೆ ಸಿನಿಮಾ ಪ್ಲಾನ್ ಆಗಿತ್ತು, ಆಗಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗಿನ ಸಿಚುವೇಶನಲ್ಲಿ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅಂದರೆ ನಾವು ನಾವು ಅನೌನ್ಸ್ಮೆಂಟ್ ಮಾಡಿದಾಗಲೂ ಅದು ಡಿ ಫಿಫ್ಟಿ ನೈನ್ ಅಂತಲೇ ನಾವು ಅನೌನ್ಸ್ಮೆಂಟ್ ಮಾಡಿದ್ದು. ಆ, ಹರಿ ಸರು, ಶೈಲಜಾ ನಾಗ್ ಮೇಡಮ್, ಬಿ ಸುರೇಶ್ ಸರ್ ಪ್ರೊಡಕ್ಷನಲ್ಲಿ ಮಾಡಿದ್ದು. ಸೊ ಯಾವ ಸರ್ ಡೆವಿಲ್ ಮಾಡ್ತಾರೆ, ಅದು ಐವತ್ತೇಳನೇ ಸಿನಿಮಾ. ಅದಾದಮೇಲೆ ಐವತ್ತೆಂಟನೇ ಸಿನಿಮಾ ಅವರು ಇನ್ನೊಂದು ಮಾಡಿ ನಮಗೆ ಬರ್ತೀವಿ ಅಂತ ಹೇಳಿದರು. ಸೊ ಅದೇ ನಂಬಿಕೆಯಲ್ಲಿ ನಾನು ಇನ್ನೂ ಇದ್ದೀನಿ. ಅದು ಐವತ್ತೆಂಟು ಮುಗಿದ್ರೆ ಐವತ್ತೊಂಬತ್ತಿಗೆ ನಾನು ಕರೆದ್ರೆ ನಾನು ಖಂಡಿತವಾಗ್ಲೂ ನನ್ನ ಪ್ರೀತಿಯಿಂದ ಹೋಗಿ ನಾನು ಅವ್ರಿಗೆ ಕೆಲಸ ಮಾಡೇ ಮಾಡ್ತೀನಿ. ಅದು
ನೀವು ಅವ್ರ ಜರ್ನಿ ನೋಡಿದಿರಿ, ಅವ್ರನ್ನ ತುಂಬ ಹತ್ತಿರದಿಂದ ನೋಡಿದಿರಿ, ಅವರ ಸ್ಟ್ರೆಂತ್ ಏನು ಅನ್ನೋಂಥದ್ದು ನೋಡಿದಿರಿ.
ಸರ್ ಒಂದು
ಬಟ್ ಒಂದು ಪದ ಅವರ ಅಭಿಮಾನಿಗಳಿಗಾಗಿರ್ಬೋದು, ಅವರ ಆಪ್ತರಿಗಾಗಿರ್ಬೋದು, ಏನು ಹಿಂಗೆ ಮಾತಾಡ್ಬಿಟ್ರೆ ಅನ್ನೋಂಥದ್ದು ಇರುವಂಥದ್ದು. ನಿನ್ನೆ ಕೋರ್ಟಲ್ಲಿ ಜಡ್ಜ್ ಮುಂದೆ ಹಾಜರಾದಾಗ ಅಂದರೆ ಅವರ ಬೇಸರ ಯಾವ ರೀತಿ ವ್ಯಕ್ತಪಡಿಸಿದ್ರು ಅಂದರೆ, ಒಂದು ಪಾಯ್ಸನ್ ಕೊಟ್ಬಿಡಿ ಅನ್ನೋ ರೀತಿಯಲ್ಲಿ ದರ್ಶನ್ ಸರ್ ಮಾತನಾಡಿದ್ರು ಅನ್ನುವಂಥದ್ದು. ಇದನ್ನು ನೀವು ಆಪ್ತರಾಗಿ ತಗೊಂಡಾಗ?
ಅಲ್ಲ, ನನಗೂ ಅದು ಎಕ್ಸಾಕ್ಟ್ ಇನ್ಫಾರ್ಮೇಷನ್ ಗೊತ್ತಿಲ್ಲ ನಮಗದು. ಅಲ್ಲೇ ಅಂದರೆ ಅಲ್ಲಿ ಕೋರ್ಟ್ ಪ್ರೊಸೀಡಿಂಗ್ಸಲ್ಲಿ ಏನಾಗಿದೆ ಅನ್ನೋದು ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಅದರದ್ದು. ಸುಮ್ಮನೆ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಬಾರ್ದು. ಬಟ್ ಸ್ಟಿಲ್ ನನ್ನ ಸಾರನ್ನ ಹತ್ತಿರದಿಂದ ನೋಡಿರೋದ್ರಿಂದ he is very very strong person. ಅವ್ರು ಯಾವತ್ತೂ ಏನೇ ಅವ್ರ ಪೇಯ್ನ್ ಇದ್ರು, ಏನೇ ಆ ಥರದವ್ರು ನೋವಿದ್ರು ತೋರಿಸ್ಕೊಳ್ಳಲ್ಲ ಅವರು. ಅವ್ರ ಪೇಯ್ನ್ ಇದ್ರು ಒಳಗಡೆನೇ ಇಟ್ಕೊಂಡಿರ್ತಾರೆ ಹೊರತು ಯಾರ ಹತ್ರನೂ ಹಂಗೆ ಹಂಗೆ ಅವ್ರು ತೋರಿಸ್ಕೊಳ್ಳಲ್ಲ ಅಥವಾ ಅವರು ಅವರು ಆ ಥರ ಫೀಲ್ ಮಾಡಲ್ಲ. ಹಂಗೇನೋ ಆಗಿದೆ ಅಂತಂದರೆ ಜಸ್ಟ್ ಇಮ್ಯಾಜಿನ್ ಇನ್ನೆಷ್ಟು ಅವರು ಅಲ್ಲಿ ಆ ಆ ಸಿಚುವೇಶನ್ಗೆ ಹೋಗಿರಬೇಕು ಅನ್ನೋದು. ಅದು ನಿಜಾನೇ ಆಗಿತ್ತು ಅಂತಂದರೆ ನನಗದು ಪ್ರೊಸೀಡಿಂಗ್ಸ್ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದು ಆಗಿತ್ತು ಅಂತಂದರೆ ನೀವು ಯೋಚನೆ ಮಾಡಿ ಇನ್ನೆಷ್ಟು ಆ ವ್ಯಕ್ತಿ ಅಲ್ಲಿ ನೊಂದಿರಬೇಕು ಅಥವಾ ಏನು ಅವ್ರಿಗೆ ಆಗಿರೋಂಥ ಪರಿಸ್ಥಿತಿ ಆಗಿರಬೇಕು ಅಂತ. ಬಟ್ ನಾನು ಏನೇ ಹೇಳೋದೇನು ಅಂತಂದರೆ ಅವರಿನ್ನೂ ಆಪಾದಿತ ಅಷ್ಟೇ, ಅಪರಾಧಿ ಅಲ್ಲ. ಸೊ ಹಾಗಾಗಿ ಅಲ್ಲಿ ಏನು ಫೆಸಿಲಿಟೀಸ್ ಇರುತ್ತೆ ಒಂದು ಬೇಸಿಗೆ ಇವತ್ತೆಲ್ಲಾನು ನಾನು ಚೌಕ ಅನ್ನೋ ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ಪೂರ್ತಿ ನಾನು ಜೈಲಲ್ಲೇ ಶೂಟಿಂಗ್ ಮಾಡಿದ್ದೀನಿ. ನಾನು ನೋಡಿದ್ದೀನಿ ಅಲ್ಲಿ ಅಲ್ಲಿ ಹೆಂಗಿರುತ್ತೆ ಏನು ಅಂತ. ಅಲ್ಲಿ ಎಲ್ಲ ಇರುವಂಥ ಎಲ್ಲ ಪ್ರಿಸನರ್ಸ್ ಆಗಿರಲಿ ಏನಿರುತ್ತೆ ಅವ್ರಿಗೆ ಆದಂಥ ಫೆಸಿಲಿಟೀಸ್ ಕೊಡಲೇಬೇಕು ಅಂತ ಅಲ್ಲಿ ಹ್ಯೂಮನ್ ರೈಟ್ಸಿಂದ ಇದೆ, ಪ್ರತಿಯೊಂದು ಕಡೆಯಿಂದನೂ ಇದಿದೆ. ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. You have to give that. ಆ ರೈಟ್ಸ್ ಎಲ್ಲನೂ ಎಲ್ಲರಿಗೂ ಕೊಡಬೇಕಾಗುತ್ತೆ. ಸೊ ಆ ಥರದ್ದು ಮೀರಿ ಏನೋ ಅಲ್ಲಿ ಆಗಿದೆ ಅಂತಂದರೆ ಅದು ನಿಜವಾಗ್ಲೂ ನನಗೂ ಅದು ನೋವು ತಂದು ಕೊಡುತ್ತೆ.
ಸರ್, ನಿಮ್ಗೆ ಈ ಸಲ ಭೇಟಿಗೆ ಹೋಗೋಕ್ಕೆ ಅವಕಾಶ ಆಗಲಿಲ್ಲ?
ಇಲ್ಲ, ಆಗಿಲ್ಲ.
ನಿಮಗೂ ಇಲ್ಲ ಸರ್. ಆಮೇಲೆ ಈ ನೆಕ್ಸ್ಟ್ ಪ್ರಾಜೆಕ್ಟ್, ನೀವಂತೂ ರಿಲ್ಯಾಕ್ಸ್ ಆಗೋರಲ್ಲ, ಬಟ್ ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಯುವ ಸಿನಿಮಾ ಮಾಡ್ತಿದ್ದೀರಾ ಅಂತ ಹೇಳ್ಕೊಳ್ತಾರೆ ಯುವ ರಾಜ್ಕುಮಾರ್.
ಇಲ್ಲ, ಅಂದರೆ ಏನೋ ಆ ಥರದ ನಾವು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಆಗಿದ್ವಿ ಅನ್ನೋದಕ್ಕೋಸ್ಕರ ಆ ಥರದ್ದು ಏನಾರು ಟಾಕ್ಸ್ ಬಂದಿರ್ಬೋದು ಟಾಕ್ಸ್ ಬಂದಿರ್ಬೋದು.
ಸರ್, ಈ ಕಡೆ
ಬಟ್ ಖಂಡಿತವಾಗ್ಲೂ ಆ ಥರದ್ದು ಇನ್ನೂ ಯಾವುದು, ನಾನು ಏಳುಮಲೆ ಬಿಸಿನಲ್ಲೇ ಇದ್ದೆ, ಟೋಟ್ಲಿ ಇಲ್ಲೇ ಇದ್ದೀನಿ. ಆ ಥರದ್ದು ಯಾವುದೋ ಒಂದು ಮಾತುಕತೆನೇ ಆಗಿಲ್ಲ. ನಾನು ಧ್ರುವ ಅವ್ರನ್ನ ಮೀಟ್ ಸಾರಿ ಯುವ ಯುವ ಅವ್ರನ್ನ ಮೀಟ್ ಮಾಡಿರೋದೇ ನಾನು ಅವತ್ತು ಎಲ್ಲಿ ನಮ್ಮ ಶೋಗೆ ಬಂದಿರಲ್ಲ ಅವತ್ತೇ ನಾನು ಅವ್ರನ್ನ ಅದ್ರ ಅದ್ರ ಹಿಂದೆ ನಾನು ಅವ್ರನ್ನ ಮೀಟ್ ಮಾಡಿದ್ದು ನನ್ನ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಅವ್ರ ಮನೆಗೆ ಹೋದಾಗ ಮೀಟ್ ಮಾಡಿದ್ದು.
ಯುವ ಸುಮ್ಮನೆ ಹಾಗೆ ಶ ಇದಾಯ್ತು.
ಅದು ಬಿಟ್ಟರೆ ಅವತ್ತೇ ನಾನು ಮೀಟ್ ಮಾಡಿರೋದು ಅವ್ರನ್ನ.
ಓಕೆ, ಯಾಕಂದರೆ top
ನಿಮ್ಮ next plan sir, direction direction
ಅದೇ ಈಗ ಮತ್ತೆ ನಾನು ಒಂಚೂರು ನನ್ನ ಸ್ಕ್ರಿಪ್ಟ್ಸ್ ಎಲ್ಲ ಫೈನಲೈಸ್ ಮಾಡ್ಕೊಂಡು ಅದು ಏನಾಗುತ್ತೆ ಅಂತ ಒಂದು ಪ್ಲಾನ್ ಮಾಡಬೇಕು. ನಾನು ಟೋಟಲ್ ಲಾಸ್ಟ್ ಒಂದು ಫ್ಯೂ ಮಂತ್ಸ್ ಏಳುಮಲೆ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ವಿ ನಾವು. ಸೊ ಅಷ್ಟು ಎಫರ್ಟ್ಸು ಅಲ್ಲಿ ಹಾಕಿದೆ. ಸೊ ಈಗ ಒಂದು ಚಿಕ್ಕ ಬ್ರೇಕ್ ತೊಗೊಂಡು ಇಲ್ಲಿಂದ I think ಮತ್ತೆ ಯೋಚನೆ ಮಾಡ್ತೀನಿ.
ಸೊ ಇನ್ಫ್ಯಾಕ್ಟ್ ಸರ್, ನೀವು ಇದ್ರದ್ದು ಸುಂದರ ಲಕ್ಷ್ಮಣದ ಎಲ್ಲ ರೆಡಿ ಮಾಡ್ಕೊಂಡಿದ್ರಿ, ಕತೆನೂ ನೀವು ಆಗಲೇ ಹೇಳಿದ್ರಿ ಕೂಡ, ಜೊತೆಗೆ ಫಸ್ಟ್ ಲುಕ್ ಕೂಡ ರಿಲೀಸ್ ಮಾಡಿದ್ರು ಬರ್ಡೇ ದಿನ. ಸರ್, ಈಗ ಏನು ಪ್ರಾಬ್ಲಮ್ ಅಂತ ಆಗುತ್ತಾ ನಿಮಗೆ? ಅಂದರೆ ಯಾವ ಥರ ಅಂದರೆ ಅವ್ರು ನಿಮಗೆ ಒಂದು ಕ್ಯಾಲ್ಕುಲೇಟ್ ಮೈಂಡೇ ಇರಲ್ಲ, ಯಾಕಂದರೆ ಅವ್ರದ್ದು ಪ್ರಾಬ್ಲಮ್ ಆಗಿರೋದ್ರಿಂದ ಯಾವಾಗ ಟ್ರಯಲ್ ಶುರುವಾಗುತ್ತೋ, ಯಾವಾಗ ಏನಾಗುತ್ತೋ ಅನ್ನೋದಿರುತ್ತೆ. ನಿಮ್ಮ ಪ್ಲ್ಯಾನ್ ಏನು ಆ್ಯಕ್ಚುಲಿ?
ಇಲ್ಲ, ಅದು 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 ಪ್ರೊಡ್ಯೂಸರ್ಸು ಇದ್ದಾರೆ ಅದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಅದ್ರ ಅದ್ರ ಬಗ್ಗೆ ಎಫರ್ಟ್ ಹಾಕೇ ಹಾಕ್ತಾರೆ. ನಮ್ಗೆ ಆ ಟೈಮ್ ಬಂದಾಗ, ಅಂದರೆ ನಮ್ಗೆ ಆ ಸಿನಿಮಾ ಮಾಡೋಕೆ ಬಂದಾಗ ಸ್ಕ್ರಿಪ್ಟ್ಗಳಂತೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಯಾವಾಗ ಸರು ಓಕೆ ಅಂತಂತಾರೆ, ಪ್ರೊಡಕ್ಷನ್ ಹೌಸ್ ಓಕೆ ಅಂತ ಹೇಳ್ತಾರೆ, ನನ್ನ ಕಡೆಯಿಂದ ನಾನು ರೆಡಿ ಇದ್ದೀನಿ ಎಲ್ಲದಕ್ಕೂ. ಸೊ ಅದು ಯಾವಾಗ ಅವ್ರು ಓಕೆ ಮಾಡ್ತಾರೆ ನನ್ನ ಕಡೆಯಿಂದ ಓಕೆ ಆಗುತ್ತೆ ಅಷ್ಟೇ.
ಸರ್, ಡೆವಿಲ್ ಬಗ್ಗೆ ನಿಮಗೆ ಎಷ್ಟು ನಿರೀಕ್ಷೆ ಇದೆ ಆ್ಯಸ್ ಎ ಡೈರೆಕ್ಟರ್ ಆಗಿ, ಆಪ್ತರಾಗಿ? ಮೊನ್ನೆ ಹೇಳ್ತಾ ಇದ್ದಾಗಲೇ ಅಭಿಮಾನಿಗಳು ಘೋಷಣೆ ಕೂಗಿದ್ರು, ಡಿಸೆಂಬರ್ ಎಂಡ್ ಅನ್ನುವಂಥದ್ದು ಹೇಗಿರುತ್ತೆ ಕನ್ನಡ ಚಿತ್ರೋದ್ಯಮಕ್ಕೆ ಅಂತ.
ಅಂದರೆ ನಾನು ಅದು ಅದು ಹಾಂ ಹಾಂ ಅಲ್ಲ, ನಾನು ಅಂದರೆ ನನಗೆ ಡೈರೆಕ್ಟರ್ ಪ್ರಕಾಶ್ ಅಣ್ಣ ಕೂಡ ಆವಾಗವಾಗ ಅದ್ರದ್ದೆಲ್ಲ ವಿಷಯಗಳನ್ನ ಡಿಸ್ಕಷನ್ ಮಾಡ್ಬೇಕಾದ್ರೆ ಮಾತಾಡಿದ್ದು. ನಮ್ಮ ಕಾಟೇರ ಸೆಟ್ಟಿಗೆ ಬಂದಾಗಲೂ ಪ್ರಕಾಶ್ ಅಣ್ಣ ಒಂದಷ್ಟು ವಿಷಯಗಳು ಹೇಳೋರು ಅದ್ರ ಬಗ್ಗೆ. ಆ್ಯಂಡ್ ಅದಕ್ಕೆ ಕ್ಯಾಮ್ರಾಮನ್ ನಮ್ಮ ಸುಧಾಕರನೇ ಇರೋದು, ಅಜನೀಶ್ ಮ್ಯೂಸಿಕ್ ಮಾಡ್ತಾ ಇರೋದು. ಸೊ ಒಂದು ಅದ್ಭುತವಾದ ಟೆಕ್ನಿಷಿಯನ್ ಟೀಮ್ ಇದೆ, ಒಂದು ಅದ್ಭುತವಾದಂಥ ಒಂದು ಡೈರೆಕ್ಟರ್ ಇದ್ದಾರೆ ಅಂತಂದಾಗ ಬೇಸಿಕಲಿ ಒಂದು ಹೋಪ್ ಇದ್ದೇ ಇರುತ್ತೆ, ಚೆನ್ನಾಗಿ ಆಗುತ್ತೆ ಸಿನಿಮಾ ಅಂತೇಳಿ ಅಂತ. ಸೊ ಆ ನಿಟ್ಟಿನಲ್ಲಿ ಅವ್ರು ಬಿಟ್ಟಂಥ ಗ್ಲಿಮ್ಸು ಅದೆಲ್ಲನೂ ನಮಗೆ ತುಂಬ ಎಕ್ಸೈಟ್ ಆಗಿದ್ದೀವಿ. ಖಂಡಿತವಲ್ಲ ಸಿನಿಮಾ ಚೆನ್ನಾಗಾಗುತ್ತೆ, ದೊಡ್ಡದೊಂದು ಒಂದು ಓಪನಿಂಗ್ ತಗೊಳುತ್ತೆ, ತುಂಬ ದೊಡ್ಡದೊಂದು ಸಕ್ಸಸ್ ಆಗುತ್ತೆ. ಎಲ್ಲ ಸಿನಿಮಾಗಳು ನಮಗೆ ಅದೇ ಹೇಳ್ತೀವಿ, ಸೆಕೆಂಡ್ ಹಾಫಲ್ಲಿ ಬರುವಂಥ ಎಲ್ಲ ಒಂದು ಹೈ ಬಡ್ಜೆಟ್ ಸಿನಿಮಾಗಳು ಚೆನ್ನಾಗಾದರೆ ಮಾತ್ರನೇ ಇಂಡಸ್ಟ್ರಿಯಲ್ಲೂ ಮನಿ ಫ್ಲೋ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಈ ಹೈ ಬಡ್ಜೆಟ್ ಸಿನಿಮಾಸ್ ಯಾವುದಾದಿರುತ್ತೆ ಅದೆಲ್ಲನೂ ಚೆನ್ನಾಗಾಗಬೇಕು. ಸೊ ಅದು ಆ ನಿಟ್ಟಿನಲ್ಲಿ ನಂಗೆ ಡೆವಿಲ್ ಕೂಡ ತುಂಬ ಚೆನ್ನಾಗಿ ಆಗಬೇಕು ಅನ್ನೋದು ಆಸೆ ಇದೆ.
Okay,
Thank you.
Thank you.
thank you sir.